ಇಂಡಿಯಾ ಪಾಕಿಸ್ತಾನ ನೋಡಿ, ಇಂಡಿಯಾ ಯಾರ ಮೇಲೆ ಆಡಿದ್ರು ಕೂಡ ನಾವು ಇಂಡಿಯಾ ಗೆಲ್ಲಬೇಕು ಅಂತ. ಬಟ್ ಪಾಕಿಸ್ತಾನ ಮೇಲೆ ಆಡಿದಾಗ ಒಂದು ಗೆಲ್ಲೇಬೇಕು ಅಂತ ನಮ್ಗೆ ಆಸೆ ಅಲ್ವಾ? ಸೊ ಖಂಡಿತ ನಮ್ಮ ಟೀಮ್ ಚೆನ್ನಾಗಿ ಆಡ್ತಾ ಇದೆ, ಒಳ್ಳೊಳ್ಳೆ ಆಟಗಾರರಿದ್ದಾರೆ, ನಾವು ಗೆದ್ದೇ ಗೆದ್ದು ವಿಶ್ವಾಸ ಇದೆ. ಆದರೆ ಕ್ರಿಕೆಟ್ ಆವತ್ತಿನ ದಿವಸ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಶುಭ ಹಾರೈಕೆ ಇದೆ, ನಮ್ಮ ಟೀಮ್ ಗೆಲ್ಲಬೇಕು. ನಾಳೆ ಒಂದೇ ಅಲ್ಲ, ಚಾಂಪಿಯನ್ಸ್ ಟ್ರೋಫಿ ಗೆದ್ಕೊಂಡು ತೊಗೊಂಬರ್ಬೇಕು ನಮ್ಗೆ. Okay, thank you.
ನಿಶ್ಚಿತವಾಗಿ ಇಂಡಿಯನ್ ಟೀಮ್ ಗೆದ್ದೇ ಗೆಲ್ತದೆ.
ಇಂಡಿಯಾ ಪಾಕಿಸ್ತಾನ ನೋಡಿ, ಇಂಡಿಯಾ ಯಾರ ಮೇಲೆ ಆಡಿದ್ರು ಕೂಡ ನಾವು ಇಂಡಿಯಾ ಗೆಲ್ಲಬೇಕು ಅಂತ. ಬಟ್ ಪಾಕಿಸ್ತಾನ ಮೇಲೆ ಆಡಿದಾಗ ಒಂದು ಗೆಲ್ಲೇಬೇಕು ಅಂತ ನಮ್ಗೆ ಆಸೆ ಅಲ್ವಾ? ಸೊ ಖಂಡಿತ ನಮ್ಮ ಟೀಮ್ ಚೆನ್ನಾಗಿ ಆಡ್ತಾ ಇದೆ, ಒಳ್ಳೊಳ್ಳೆ ಆಟಗಾರರಿದ್ದಾರೆ, ನಾವು ಗೆದ್ದೇ ಗೆದ್ದು ವಿಶ್ವಾಸ ಇದೆ. ಆದರೆ ಕ್ರಿಕೆಟ್ ಆವತ್ತಿನ ದಿವಸ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಶುಭ ಹಾರೈಕೆ ಇದೆ, ನಮ್ಮ ಟೀಮ್ ಗೆಲ್ಲಬೇಕು. ನಾಳೆ ಒಂದೇ ಅಲ್ಲ, ಚಾಂಪಿಯನ್ಸ್ ಟ್ರೋಫಿ ಗೆದ್ಕೊಂಡು ತೊಗೊಂಬರ್ಬೇಕು ನಮ್ಗೆ. Okay, thank you.
ನಿಶ್ಚಿತವಾಗಿ ಇಂಡಿಯನ್ ಟೀಮ್ ಗೆದ್ದೇ ಗೆಲ್ತದೆ.
ಇಂಡಿಯಾ ಪಾಕಿಸ್ತಾನ ನೋಡಿ, ಇಂಡಿಯಾ ಯಾರ ಮೇಲೆ ಆಡಿದ್ರು ಕೂಡ ನಾವು ಇಂಡಿಯಾ ಗೆಲ್ಲಬೇಕು ಅಂತ. ಬಟ್ ಪಾಕಿಸ್ತಾನ ಮೇಲೆ ಆಡಿದಾಗ ಒಂದು ಗೆಲ್ಲೇಬೇಕು ಅಂತ ನಮ್ಗೆ ಆಸೆ ಅಲ್ವಾ? ಸೊ ಖಂಡಿತ ನಮ್ಮ ಟೀಮ್ ಚೆನ್ನಾಗಿ ಆಡ್ತಾ ಇದೆ, ಒಳ್ಳೊಳ್ಳೆ ಆಟಗಾರರಿದ್ದಾರೆ, ನಾವು ಗೆದ್ದೇ ಗೆದ್ದು ವಿಶ್ವಾಸ ಇದೆ. ಆದರೆ ಕ್ರಿಕೆಟ್ ಆವತ್ತಿನ ದಿವಸ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಶುಭ ಹಾರೈಕೆ ಇದೆ, ನಮ್ಮ ಟೀಮ್ ಗೆಲ್ಲಬೇಕು. ನಾಳೆ ಒಂದೇ ಅಲ್ಲ, ಚಾಂಪಿಯನ್ಸ್ ಟ್ರೋಫಿ ಗೆದ್ಕೊಂಡು ತೊಗೊಂಬರ್ಬೇಕು ನಮ್ಗೆ. Okay, thank you.
ನಿಶ್ಚಿತವಾಗಿ ಇಂಡಿಯನ್ ಟೀಮ್ ಗೆದ್ದೇ ಗೆಲ್ತದೆ.